ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ಸಿಂಧು. ಇವತ್ತು ಡೇಟ್ ಬಂದು ಇಪ್ಪತ್ತಾರು, ಬುಧವಾರದ ದಿನದ ವಿಡಿಯೋ ಆಗಿರುತ್ತೆ. ಇವತ್ತು ಮಹಾಶಿವರಾತ್ರಿ ದಿನದ್ದು ಸ್ಪೆಷಲ್ ಅಂದರೆ ಎಲ್ಲರೂ ಮನೇಲಿ ಇರೋವಂಥದ್ದೇ. ನಮ್ಮ ಮನೇಲಿ ಇವತ್ತು ಅಡುಗೆ ಮಾಡುವಾಗಿಲ್ಲ, ಹಾಗಾಗಿ ನಾವು ಬೆಳಗ್ಗೆ ಅವಲಕ್ಕಿನ ಮಾಡ್ಕೊಂಡಿದ್ವಿ. ಸಾಯಂಕಾಲಕ್ಕೆ ನಾವು ಮಂಡಾಳ ಒಗ್ಗರಣೆ ಮತ್ತು ಮೆಣಸಿನ್ಕಾಯಿನ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಕಾಮನ್ನಾಗಿ ಎಲ್ಲರ ಮನೇಲೂ ಇದು ಮಾಡೋಂಥದ್ದೇ. ನಮ್ಮ ಮನೇಲಿ ಸ್ವಲ್ಪ ಸ್ಪೆಷಲಾಗಿ ಮಕ್ಕಳಿಗೆ ಏನಾದರೂ ಬೇರೆ ಥರದಲ್ಲಿ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ನಾನು ಮನೇಲಿ ಫ್ರೆಶ್ ತರಕಾರಿಗಳಿದ್ವು, ಅದನ್ನು ಬಳಸ್ಕೊಂಡು ಸೌತೆಕಾಯಿ ವಡೆ ಮತ್ತು ಬದನೆಕಾಯಿ ವಡೆ, ಹಾಗೆ ಆನಿಯನ್ದು, ಮೆಣಸಿನ್ಕಾಯಿ, ಈ ಥರ ಒಂದು ನಾಲ್ಕರಿಂದ ಐದು ವೆರೈಟಿ ಮೆಣಸಿನ್ಕಾಯಿನ ವಡೆಗಳ್ನ ಹಾಕ್ಕೊಂಡಿದ್ವಿ. ಚೆನ್ನಾಗಿ ತಿನ್ಕೊಂಡ್ವಿ. ಮಕ್ಕಳಿಗೂ ಅಷ್ಟೇ ಉಳಿದಿದ್ರಲ್ಲಿ ನಾನೊಂದು ಸ್ವಲ್ಪ ಫಿಂಗರ್ ಚಿಪ್ಸ್ನು ಮಾಡಿಕೊಟ್ಬಿಟ್ರಾಯಿತು, ಹೇಗೂ ಆಲೂಗಡ್ಡೆ ಎಲ್ಲ ಫ್ರೆಶ್ ಇದೆ ಅಂತ ಹೇಳಿಬಿಟ್ಟು ಅದನ್ನು ಮಾಡಿದೆ. ನೋಡ್ತಾ ಇರ್ಬೋದು ಇವತ್ತು ನಾನು ಮಾಡ್ದಂಥ ಎಷ್ಟು ನಾಲ್ಕರಿಂದ ಐದು ವೆರೈಟಿ ಸೌತೆಕಾಯಿ, ಆಲೂಗಡ್ಡೆ, ಬದನೆಕಾಯಿ, ಆನಿಯನ್ನು, ಮೆಣಸಿನ್ಕಾಯಿ, ಹಾಗೆ ಮಕ್ಕಳಿಗೆ ಒಂದು ಸ್ವಲ್ಪ ಫಿಂಗರ್ ಚಿಪ್ಸ್ನು ಮಾಡಿದೆ. ಅದನ್ನ ಮಾಡೋ ಟೈಮಲ್ಲಿ ನನ್ನ ಮಗಳನ್ನ ಫೋನ್ ಮುಟ್ಟಬಾರ್ದು ಅಂತ ನಾನು ಆರ್ಡ್ರ್ ಮಾಡಿದ್ದೆ. ಆದರೆ ನನ್ನ ಮಗಳು ನನ್ನ ಕಣ್ಣು ತಪ್ಪಿಸಿ ನಾನು ಅಡುಗೆ ಮಾಡೋ ಟೈಮಲ್ಲಿ ಫೋನ್ನ ತಗೊಂಡೋಗಿ ಕದ್ದು ನೋಡ್ತಾಯಿದ್ಲು. ಸೊ ಮ ರೂಮಲ್ಲಿ ಅವಳು ಕಾಣ್ತಾ ಇರಲಿಲ್ಲ ನನಗೆ, ಬರೀ ವಾಯ್ಸ್ ಒಂದೇ ಕೇಳಿಸ್ತಾ ಇತ್ತು ಫೋನ್ ಅಂತ ಹೇಳಿ ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ. ಆವಾಗ ಗೊತ್ತಾಯಿತು ಅವಳು ಬೀರು ಹಿಂದ್ಗಡೆ ನಿಂತ್ಕೊಂಡ್ಬಿಟ್ಟು ನಾನು ಎಲ್ಲಿ ಬಂದು ಬೈದು ಫೋನ್ ಇಸ್ಕೊಳ್ತೀನಂತ ಬೀರು ಹಿಂದ್ಗಡೆ ನಿಂತ್ಕೊಂಡು ಫೋನ್ ನೋಡ್ತಾಯಿದ್ಲು. ಇವಾಗೆಲ್ಲ ಮಕ್ಕಳಿಗೆ ತುಂಬಾ ಹುಚ್ಚಲ್ವ ಫೋನಿಂದು, ನಾವೆಷ್ಟು ಹೇಳಿದರೂ ಕೇಳೋದಿಲ್ಲ. ನಾನು ಬಚ್ಚಿಡ್ತೀನಿ ಫೋನ್ ಅವ್ರಿಗೆ ಸಿಗದೇ ಇರೋ ರೀತೀಲಿ. ಸಿಕ್ಕಾಗ ನನ್ನನ್ನು ಕಣ್ ತಪ್ಪಿಸಿ ಈ ಥರ ಅವರು ಡೋರ್ ಹಿಂದ್ಗಡೆ ಅಥವಾ ಬೀರೋ ಹಿಂದ್ಗಡೆನೇ ಕೂತ್ಕೊಂಡು ಮೊಬೈಲ್ನ ನೋಡ್ತಾ ಇರ್ತಾರೆ. ಮಕ್ಕಳು ಮಾಡೋದು ಒಂದಲ್ಲ ಎರಡಲ್ಲ, ತುಂಬ ಕೀಟ್ಲೆಗಳು. ಹಾಗೆ ನಾನು ಆ ಕಡೆ ಎಲ್ಲ ಮಕ್ಕಳನ್ನ ರಮಿಸಿ ಕರ್ಕೊಂಡು ಬಂದೆ. ಈ ಕಡೆ ಒಗ್ಗರಣೆಗೆ ರೆಡಿ ಮಾಡ್ಕೊಂಬಿಡೋಣ ಗೊಜ್ಜು ಅಂತ ಹೇಳಿಬಿಟ್ಟು ಹುಳಿನ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಈ ಕಾಮನ್ನಾಗಿ ಎಲ್ಲರೂ ಮಾಡೋ ಥರನೇ ನಾನು ಆನಿಯನ್ನು, ಟೊಮೆಟೊ ಅದನ್ನೆಲ್ಲ ಹಾಕ್ಕೊಂಡಿದ್ದೆ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿನ ಕೊಯ್ದು ಹಾಕೋಕ್ಕಿಂತ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ದಳ ಕರಿಬೇವು, ಒಂದು ಸ್ವಲ್ಪ ಮೆಣಸಿನ್ಕಾಯಿನ ಹಾಕ್ಕೊಂಡು ಮಿಕ್ಸಿ ಮಾಡಿ ನಾನು ಹಾಕ್ಕೊಂಡಿದ್ದು ಹುಳಿಗೆ. ಸ್ಪೆಷಲಾಗಿ ಸ್ವಲ್ಪ ಚೇಂಜ್ ಇರಲಿ ಇವತ್ತು, ರೆಗ್ಯುಲರ್ ಮಾಡೋ ಥರ ಬೇಡ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿರೋದು. ಹಾಗೆ ನನ್ನ ವಿಡಿಯೋನ ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ನಾನು ನೆಕ್ಸ್ಟು ಯಾವುದೇ ವಿಡಿಯೋ ಹಾಕಿದರೂ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ.
ನಾವು ದೇವಸ್ಥಾನಕ್ಕೆ ಸಾಯಂಕಾಲ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಮೂರು ಗಂಟೆ ಸುಮಾರನೇ ನಾನು ರೆಡಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಯಾಕಂದರೆ ನನ್ನ ಪ್ಲಾನಿಂಗ್ ಸ್ವಲ್ಪ ಜಾಸ್ತಿನೇ ಇತ್ತಲ್ಲ, ಅದರಲ್ಲಿ ಬೇರೆ ನಾನು ಬೇರೆ ಬೇರೆ ವೆರೈಟೀಸಲ್ಲಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಬೇಗನೆ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೆ. ಮೂರು ಗಂಟೆಗೆ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ ಅಡುಗೆ ಮಾಡೋದಕ್ಕೆ. ನಾನು ಅವಾಗ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ನಾಲ್ಕರಿಂದ ಐದು ಗಂಟೆ ಆಗೋಗ್ಬಿಡುತ್ತೆ. ಆಮೇಲೆ ನಾವು ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗೋಕ್ಕೂ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಅಷ್ಟೊತ್ತಿಗೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಯಾಕಂದರೆ ಇವಾಗ ನಾವೆಷ್ಟು ಬೇಗ ಬೇಗ ಮುಗಿಸ್ಕೊಂಡು ರೆಡಿ ಆಗ್ತೀವೋ ಅಷ್ಟಲ್ಲಿ ದೇವಸ್ಥಾನ ಎಲ್ಲ ರಶ್ ಆಗಿರುತ್ತಲ್ಲ, ಅಲ್ಲಿ ನಮಗೆ ಬೇಗ ಮುಗೋದು ಮುಗಿಯೋಂಗಿಲ್ಲ ಹೋಗಿ ಹೋದರೂ ಕೂಡ. ಹಾಗಾಗಿ ನಾವು ಸ್ವಲ್ಪ ಬೇಗ ಹೋದರೆ ಬೇಗ ಬರ್ಬೋದು ಅಂತ ಹೇಳಿ ಹೋದ್ವಿ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಪಲ್ಯ ಕೂಡ ತಂದಿದ್ದರು. ಪಲ್ಯನೆಲ್ಲ ನಾನು ಮತ್ತು ನಮ್ಮ ಮನೆಯವರು ಇಬ್ಬರು ಜೋಡಿಸ್ಕೊಂಡ್ವಿ. ನಾವು ಯಾವಾಗಲೂ ಅಷ್ಟೇ ಪಲ್ಯಗಳು ತೊಗೊಂಬಂದರೆ ಹೆಂಗೆ ಬೇಕು ಹಂಗೆ ಹಾಕೋಕ್ಕಾಗಲ್ಲ, ಅದು ನೀಟಾಗಿ ನಾವು ಹೊಂದಿಸ್ಕೋಬೇಕಾಗುತ್ತೆ. ಅದು ಹೊಂದಿಸೋ ಹೊಂದಿಸೋದ್ರಲ್ಲೂ ತುಂಬಾ ಸ್ವಲ್ಪ ಚೇ ಬೇರೆ ಬೇರೆ ಥರನೇ ಇರುತ್ತೆ. ಅಂದರೆ ಬೇರಿಗೆ ಬೇರು ಅಂಟೋದು ಆಗಲಿ, ಸೊಪ್ಪಿಗೆ ಸೊಪ್ಪು ಅಂಟೋದು, ಕೆಲವೊಂದು ಪಲ್ಯಗಳ್ನ ಬೇರೆ ಥರನೇ ಇಡೋದು, ಗಲೀಜಿರೋ ಪಲ್ಯಗಳನ್ನೆಲ್ಲ ಬೇರನ್ನ ಹೊರಗಡೆ ಮಾಡಿ ಇಟ್ಕೊಳ್ಳೋದು, ಈ ಥರ ಬೇರೆ ಬೇರೆ ಥರ ಇರುತ್ತೆ. ಹಾಗಾಗಿ ನಾವು ಯಾವ್ಯಾವ ಪಲ್ಯನ ಯಾವ್ಯಾವ ಥರ ಇಟ್ಕೋಬೇಕು ಆ ಥರನೆಲ್ಲ ಹೊಂದಿಸಿ ಇಟ್ಕೊಂಡಿರ್ತೀವಿ. ಯಾಕಂದರೆ ನಮಗೆ ಇದು ಬಂದು ನಾಳೆಗೆ ಮಾರೋಂಥದ್ದು, ಹಾಗಾಗಿ ನಾವು ಇವತ್ತಿಂದನೇ ಇದನ್ನು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ, ಯಾವುದೇ ರೀತಿ ಪಲ್ಯ ಕೊಳಿದೇ ರೀತೀಲಿ. ಹಾಗೆ ಅದಕ್ಕೆ ನೀರು ಮಾಡೋದಾಗಿರ್ಬೋದು, ಒದಿಸೋದಾಗಿರ್ಬೋದು, ನಮ್ಮ ಮನೆಯವರು ಹೇಳಿರ್ತಾರೆ ಈ ಥರ ಹಿಂಗೆ ಅಂತ, ನಾವು ಅದನ್ನೇ ಫಾಲೋ ಮಾಡ್ತಾ ಇರ್ತೀನಿ. ಅಂದರೆ ನಾನು ನಮ್ಮ ಮನೆಯವರಿಬ್ಬರು ಸೇರಿ ಮಾಡೋದು, ನಾನು ಒಬ್ಬಳೇ ಅಂತೇನಲ್ಲ, ಅವರು ಒಬ್ಬರೇ ಅಂತೇನಲ್ಲ, ಇಬ್ಬರು ಸೇರಿ ಮಾಡ್ತಾ ಇರ್ತೀವಿ. ಒಂದೊಂದು ಸಲ ಅವರೊಬ್ಬರೇ ಮಾಡಬೇಕಾಗತ್ತೆ, ಇಲ್ಲ ನಾವು ನಾನೊಬ್ಬಳೇ ಮಾಡಬೇಕಾಗತ್ತೆ. ಅಂದರೆ ಈ ಥರ ಪಲ್ಯಗಳು ಬಂದು ಡೈಲಿ ಮನೆ ಹತ್ರ ಬರೋದಿಲ್ಲ. ನಾನು ನಿಮ್ಗೆ ಮುಂಚೆ ಹೇಳಿರೋ ಹಾಗೆ ನಮಗೆ ರೈತರು ತರೋದ್ರಲ್ಲಿ ಏನಾದರೂ ಮಿಸ್ ಆಗಿದ್ದರೆ ಮಾತ್ರ ನಾವು ಹೊರಗಿಂದ ಮಾರ್ಕೆಟಿಂದ ತೊಗೊಂಬಂದು ಮನೆ ಹತ್ರ ಹಾಕೋಬೇಕಾಗತ್ತೆ. ಅದೇ ಥರ ಇವತ್ತು ನಮಗೆ ರೆಗ್ಯುಲರ್ ಕೊಡೋ ರೈತರು ಇಲ್ಲ ಅಂತ ಹೇಳಿದರು. ಹಾಗಾಗಿ ನಮ್ಮ ಮನೆಯವರು ಮಾರ್ಕೆಟಲ್ಲಿ ತೊಗೊಂಬಂದು ಮನೆ ಹತ್ರ ಹಾಕ್ಕೊಂಡಿದ್ರು, ನಾಳೆಗೆ ಸಿಗೋದಿಲ್ಲ, ಇದು ಬೇಕೇ ಬೇಕು ಅಂತ. ಹಾಗಾಗಿ ಮನೆ ಹತ್ರ ಬಂದಿರೋದ್ರಿಂದ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ. ಅದು ಬಿಟ್ಟರೆ ಡೈರೆಕ್ಟ್ ಮಾರ್ಕೆಟ್ ಹತ್ರನೇ ಹೋಗುತ್ತೆ ನಮ್ಮದು ಆಲ್ಮೋಸ್ಟು, ರೈತರು ನೇರವಾಗಿ ತಂದು ಕೊಡ್ತಾರೆ. ಹಾಗೆ ಫ್ರೆಂಡ್ಸ್, ಇವತ್ತು ನಾನು ಒಂದು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ, ನೋಡ್ಕೊಂಬನ್ನಿ.
ಹಾಯ್, ನಾನಿವತ್ತು ಫ್ರೂಟ್ಸ್ ಇಡುವಂಥ ಒಂದು ಪುಟ್ಟಿನ ತೋರ್ಸಕ್ಕೆ ಬಂದಿದ್ದೀನಿ. ಇದು ಇದ್ರ ಬಂದು ನಾನು ಇಲ್ಲಿ ರಾಜಲಕ್ಷ್ಮಿ ಹೋಲ್ಸೇಲ್ ಅಂಗಡಿ ಇದೆ, ಪಾತ್ರೆ ಸಾಮಾನು ಅಂಗಡಿ, ನಾನು ಅಲ್ಲಿ ತೊಗೊಂಡಿರೋದು. ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ನಾವು ಫ್ರೂಟ್ಸ್ಗಳ್ನ ಬೇರೆ ಬೇರೆ ಪಾತ್ರೆಯಲ್ಲಿ ಅಥವಾ ಪುಟ್ಟೀಲಿ ಇಡೋದ್ರಿಂದ ಅದ್ರ ಮೇಲೆ ಒಂದು ಒದಿಸೋಕ್ಕೆ ಅದಕ್ಕೆ ಬಟ್ಟೆ ಅಂತ ಹಾಕಬೇಕು, ಅದು ನೋಡೋಕೆ ಅಸಹ್ಯವಾಗಿ ಕಾಣಿಸುತ್ತೆ. ಬಟ್ ಈ ಥರ ಪುಟ್ಟಿ ತೊಗೊಳೋದ್ರಿಂದ ತುಂಬಾ ನೀಟಾಗಿ ನಾವು ಹಣ್ಣುಗಳ್ನೆಲ್ಲ ಆರ್ಗನೈಸ್ ಮಾಡಿ ಇಟ್ಕೋಬೋದು. ನನ್ನ ನಮ್ಮ ಹತ್ರ ಯಾವ ಥರ ಹಣ್ಣಿದೆ ಅನ್ನೋದು ನೀಟಾಗಿ ಕಾಣಿಸುತ್ತೆ ಇದರೊಳಗಡೆ. ಇದು ಬಂದು ಸ್ಟೀಲ್ ಮೆಟಲ್ ಒಳಗೆ ಮಾಡಿರೋದು, ಮೆಟೀರಿಯಲ್ ಒಳಗೆ. ಇದಕ್ಕೆ ಈ ಥರ ಕ್ಯಾಪ್ ಇರುತ್ತೆ.
ಕ್ಲೋಸ್ ಮಾಡೋದಕ್ಕೆ. ಮಿನಿಮಮ್ ಅಂದ್ರೂ ನಾವು ಬಾಳೆಹಣ್ಣನ್ನು ಲೆಕ್ಕ ಹಾಕಿದರೆ ಒಂದು ನಾಲ್ಕು ಡಜನ್ ಬಾಳೆಹಣ್ಣ ಇದ್ರೊಳಗಡೆ ಇಡ್ಬೋದು. ಬೇರೆ ಯಾವುದೇ ಫ್ರೂಟ್ಸ್ನು ಇಡ್ತೀವಿ ಅಂತಂದ್ರೂ ಕೂಡ ಒಂದು ನಾಲ್ಕರಿಂದ ಐದು ಕೆ ಜಿ ಫ್ರೂಟ್ಸ್ಗಳನ್ನ ನಾವು ಇದರಲ್ಲಿ ಹಾಕಿಡ್ಬೋದು. ತುಂಬಾ ಗಟ್ಟಿ ಇದೆ, ವೇಟ್ ಹಿಡಿಯುತ್ತೆ. ಎಷ್ಟೇ ಒಂದು ನಾಲ್ಕೈದು ಕೆ ಜಿ ಫ್ರೂಟ್ಸ್ ಹಾಕಿದ್ರು ಕೂಡ ವೇಟ್ ಹಿಡಿಯುತ್ತೆ. ನೋಡ್ತಾ ಇರ್ಬೋದು, ಮೇಲ್ಗಡೆ ಈ ಥರ ನಿಮಗೆ ಸ್ಟ್ಯಾಂಡ್ ಕೊಟ್ಟಿದ್ದಾರೆ ನೀಟಾಗಿ ಕೂಡಕ್ಕೆ ನೆಲದ ಮೇಲೆ. ನಾವು ಇದನ್ನ ಫ್ರಿಜ್ ಮೇಲೆ ಇಡ್ಬೋದು, ಗ್ಯಾಸ್ ಕಟ್ಟೆ ಮೇಲೆ ಇಟ್ಕೊಂಡು ಎಲ್ಲಿ ಇಟ್ರೂ ಟೀ ಟೇಬಲ್ ಮೇಲೆ ಈ ಥರ ಎಲ್ಲ ಇಟ್ಕೊಳ್ಳೋದ್ರಿಂದ ನೋಡೋದಕ್ಕೂ ಚೆನ್ನಾಗಿರುತ್ತೆ. ನಮ್ಮ ಹಣ್ಣುಗಳ್ನು ನಾವು ನೀಟಾಗಿ ಕ್ಯಾರಿ ಮಾಡ್ಬೋದು. ಯಾವುದೇ ಥರ ಹುಳಗಳು, ನೊಣಗಳು, ಸೊಳ್ಳೆಗಳು ಈ ಥರ ಕೂಡದೆ ರೀತಿಲಿ ನಾವು ಇದರಲ್ಲಿ ಪ್ರೊಟೆಕ್ಟ್ ಮಾಡಿ ಇಟ್ಕೋಬೋದು ಈ ಥರ ಕ್ಲೋಸ್ ಮಾಡಿ ಇಟ್ಕೊಳ್ಳೋದ್ರಿಂದ. ನಾನು ಹೇಳ್ದಾಗೆ ಫ್ರೂಟ್ಸ್ಗಳ್ನ ನಾಲ್ಕರಿಂದ ಐದು ಕೆ ಜಿ ಫ್ರೂಟ್ಸ್ ಇದ್ರೊಳಗೆ ಆರಾಮಾಗಿ ಇಡ್ಸುತ್ತೆ. ಇದು ರೇಟ್ ಬಂದು ನನಗೆ ಸೆವೆನ್ ಫಿಫ್ಟಿ ಏನು ಬಿದ್ದಿತ್ತು. ನಾನು ತೊಗೊಂಬಂದು ಈಗಾಗಲೇ ಒಂದು ಸಿಕ್ಸ್ ಮಂತ್ ಒನ್ ಇಯರ್ ಆಗ್ತಾ ಬಂತು ಅಂದ್ಕೊಳ್ತೀನಿ. ಸರಿಯಾಗಿ ನೆನಪಿಲ್ಲ, ಬಟ್ ನಾನು ಹೋಲ್ಸೇಲ್ ಅಂಗಡಿಯಲ್ಲಿ ತೊಗೊಂಡಿದ್ದೆ. ಹೊರಗಡೆ ಎಷ್ಟು ರೇಟ್ ಇದೆನೋ ಗೊತ್ತಿಲ್ಲ, ಮತ್ತು ಆನ್ಲೈನೆಲ್ಲ ಸಿಗುತ್ತೆ, ಅಲ್ಲಿ ಅಷ್ಟೇ ರೇಟ್ ಇರುತ್ತೆ. ಸಾರಿ, ರೇಟ್ ಇದೆನೋ ಇಲ್ಲೋ ಗೊತ್ತಿಲ್ಲ, ಆನ್ಲೈನ್ಗೊಳಗೂ ಸಿಗ್ಬೋದು, ನಾನು ನೋಡಿಲ್ಲ. ಮೀಶೋದಲ್ಲಿ ಒಂಥರ ಆ್ಯಪಲ್ ಶೇಪಲ್ಲಿ ಇರೋಂಥದ್ದನ್ನು ನೋಡಿದ್ದೆ, ಒಂದು ತ್ರೀ ಹಂಡ್ರೆಡ್ ಏನಿತ್ತು ಅದು. ಆದರೆ ಕ್ವಾಲಿಟಿ ನಮ್ಮ ನನ್ನ ಕಡೆ ರಿಲೇಟಿವ್ಸ್ ಒಬ್ಬರು ತರಿಸಿದ್ದಾರೆ, ಕ್ವಾಲಿಟಿ ಅಷ್ಟೊಂದೇನು ಹೇಳೋದು ಹೇಳೋಕ್ಕಾಗಲ್ಲ. ಬಟ್ ಇದನ್ನ ನಾವು ಮುಟ್ಟಿ ನೋಡಿ ಅಷ್ಟು ಸೆವೆನ್ ಫಿಫ್ಟಿ ರುಪೀಸ್ಗೆ ವರ್ತ್ ಇದೇನೆ ಇಲ್ಲ ಅಂತ ನಾವು ಅಲ್ಲಿ ನೋಡಿದ ತಕ್ಷಣವೇ ಗೊತ್ತಾಗುತ್ತೆ. ಆಮೇಲೆ ಫೀಲ್ ಮಾಡಿದರೆ ನಮಗೆ ಗೊತ್ತಾಗ್ಬಿಡುತ್ತೆ, ಯಾಕಂದರೆ ಅಷ್ಟು ವೆಯ್ಟ್ ಇದೆ, ಅಷ್ಟು ಫಿಟ್ ಇದೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ. Seven fifty worth, seven fifty worth ಅಂತಲೇ ಹೇಳ್ಬೋದು, ಸೆವೆನ್ ಫಿಫ್ಟಿ ವರ್ತ್ ಅಂತಲೇ ಹೇಳ್ಬೋದು. ಇವಾಗ ನಾನು ನಿಮ್ಮ ಮುಂದೆನೇ ಒಂದಿಷ್ಟು ಫ್ರೂಟ್ಸ್ಗಳ್ನ ಹಾಕಿಡ್ತೀನಿ, ಯಾವ ಥರ ಕಾಣಿಸುತ್ತೆ ಅನ್ನೋದನ್ನು ಔಟ್ಪುಟ್ ನೋಡಿ. ಈ ಥರ ಹಣ್ಣುಗಳು ನೀಟಾಗಿ ಆರ್ಗನೈಸ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೂ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಮೆಸ್ಸಿ ಮೆಸ್ಸಿ ಅಂತ ಏನು ಅನಿಸೋದಿಲ್ಲ. ಬಂದವರಿಗೂ ವಾ ಚೆನ್ನಾಗಿದೆ ಅಂತಲೂ ಅನಿಸುತ್ತೆ. ಹೇಗೇಗೋ ಇಟ್ಟರೆ ಕೆಲವು ಜನ ಹೇಗೆ ಇಟ್ಕೊಂಡಿದ್ದಾರಲ್ಲಪ್ಪ ಅನ್ನೋ ಫೀಲ್ ಕೂಡ ಇರುತ್ತೆ. ಅಷ್ಟೇ ಅಲ್ಲ, ಗಾಳಿ ಕೂಡ ಬಡಿಯುತ್ತೆ, ಹಾಗಾಗಿ ಫ್ರೂಟ್ಸ್ಗಳು ಬೇಗ ಕೆಡೆಯಲ್ಲ. ಈ ಥರ ಕವರಲ್ಲಿ ಹಾಕಿಟ್ಬಿಟ್ರೆ ಫ್ರೂಟ್ಸ್ಗಳು ನೀರು ಹೊಡೆದು ಕೆಟ್ಟೋಗ್ಬಿಡುತ್ತೆ. ನಾವು ಅದೇ ಈ ಥರದಲ್ಲಿ ಹಾಕಿಡೋದ್ರಿಂದ ಗಾಳಿನೂ ಆಡುತ್ತೆ, ಹಣ್ಣುಗಳು ಚೆನ್ನಾಗಿರುತ್ತೆ. ನಮಗೆ ನಮ್ಮ ಹತ್ರ ಯಾವ ಥರ ಹಣ್ಣಿದೆ ಅನ್ನೋದು ನಮಗೆ ಗೊತ್ತಾಗ್ಬಿಡುತ್ತೆ. ಇದು ಬಂದು ಖಜೂರ. ಆ್ಯಕ್ಚುಲಿ ಇದನ್ನು ಓಪನ್ ಮಾಡೋದು ಬೇಡ, ಹೀಗೆ ಕವರಲ್ಲೇ ಇರಲಿ. ಜಸ್ಟ್ ಕವರ್ನ ಬಿಚ್ಚಿ ಹಿಂಗೆ ಬಾಯಿ ಅಗಲ ಮಾಡಿಟ್ಬಿಡ್ತೇನೆ ಅಷ್ಟೆ.
ಸೊ ಇದು ಖರ್ಜೂರ. ನೋಡ್ತಿರ್ಬೋದು, ಪುಟ್ಟಿ ತುಂಬ ಹಣ್ಣಿದೆ. ಕ್ಲೋಸ್ ಆಯಿತು. ಆ್ಯಕ್ಚುಲಿ ಇನ್ನೂ ಹಾಕಿದರೆ ಇನ್ನೂ ಇಡಿಸ್ಬೋದು. ಇಲ್ಲೇನೋ ಪೇಸ್ ಇದೆ. ಸೊ ಇನ್ನೂ ಹಣ್ಣು ಹಾಕಿದರೆ ನಾವು ಇನ್ನೂ ಹಣ್ಣು ಇಡಿಸ್ಬೋದು. ನೀಟಾಗಿ ನಮ್ಮ ಹತ್ರ ಯಾವ ಫ್ರೂಟ್ಸ್ ಇದೆ ಯಾವುದಿಲ್ಲ ಅನ್ನೋದು ನೀಟಾಗಿ ಕಾಣಿಸುತ್ತೆ. ಈ ಥರ ಓಪನ್ ಮಾಡ್ಕೊಳ್ಳೋಕ್ಕೂ ಹಾಕೋಕ್ಕೂ ಈಸಿ ಇದೆ ಅಂತಲೇ ಹೇಳ್ಬೋದು. ಸೊ ನನ್ನ ಪ್ರಕಾರ ಸೆವೆನ್ ಫಿಫ್ಟಿ ರುಪೀಸು ವರ್ತು. ಆದಷ್ಟು ನಾವು ಈ ಥರ ಇಟ್ಕೊಳ್ಳೋಕೆ ಟ್ರೈ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದರೆ ಮಕ್ಕಳು ತಿನ್ನೋಂಥ ಪದಾರ್ಥಗಳನ್ನ ನಾವೆಷ್ಟು ಸೇಫಾಗಿಟ್ರೂ ಅದು ಕಡಿಮೆನೇ. ಯಾಕಂದರೆ ಮನೆ ಅಂದಮೇಲೆ ಜಿರಳೆ ಅಂತೆ, ಹಲ್ಲಿ ಈ ಥರ ಎಲ್ಲ ಇದ್ದೇ ಇರುತ್ತೆ. ನಾವೆಷ್ಟೇ ಅದು ಬರದೇ ಇರೋ ಜಾಗ ಇಡ್ತೀವಿ ಅಂತಂದರೂ ಕೂಡ ಈ ನೊಣ, ಸೊಳ್ಳೆ ಇವನ್ನೆಲ್ಲ ನಾವು ಹಿಡ್ದಿಟ್ಕೊಳ್ಳೋಕೆ ಆಗಲ್ವಲ್ಲ. ಹಾಗಾಗಿ ನಾವೆಷ್ಟು ಸೇಫಾಗಿ ಇಟ್ಕೊಳ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಸೊ ಇದು ನಿಮಗೆ ಮಾಹಿತಿ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನಿವತ್ತು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ನನಗೆ ಲೈಕ್ ಮುಖಾಂತರ ತಿಳಿಸಿ, ಹಾಗೆ ಕಮೆಂಟು ಮಾಡಿ. Thank you.